ಇಮಿಡಿಯೇಟ್ ಆಕ್ಷನ್ ತಗೋಬೇಕು, ಅವನ್ನ ಬಿಟ್ಕೋಬೇಡಿ. ಮತ್ತೆ ಬಿಂದಿಗೆ ಎಲ್ಲ ನೋಡಿದೆ ನನ್ನ ಫೋಟೋ. 2-2.5 ಕಿಲೋಮೀಟರ್ ಪೈಪ್ ಲೈನ್ ಕೂಡ ಮಾಡಿಸ್ಕೊಟ್ಟಿದೀವಿ ಮೊನ್ನೆ. ತಹಸೀಲ್ದಾರ್ ಬರ್ಲಿ ತಡಿ, ತಹಸೀಲ್ದಾರ್ ಬಂದಾಗ ಅವ್ರ ಕೈಲಿ ಒಂದು ಮಾಡ್ತಿದೀವಿ ಸರ್. 1 ಅವರ್ ಕೂತ್ಕೊಂಡು ಯಾವ್ದಾದ್ರು ನೀರಿನ ಈ ವಾರ ಯಾವುದೂ ಸಮಸ್ಯೆ ಇಲ್ಲ, ಆ ಥರ ಮಾಡಿದ್ವಿ. 2-2.5 ಕಿಲೋಮೀಟರ್ ಪೈಪ್ ಲೈನ್ ಕೂಡ ಮಾಡಿಸ್ಕೊಟ್ಟಿದೀವಿ ಮೊನ್ನೆ ಟಾಸ್ಕ್ ಫೋರ್ಸಲ್ಲಿ. ಇಮಿಡಿಯೇಟ್ಲಿ ನೀವು ಇಮಿಡಿಯೇಟ್ ಆಕ್ಷನ್ ತಗೋಬೇಕು, ಅವನ್ನ ಬಿಟ್ಕೋಬೇಡಿ. ಮತ್ತೆ ಬಿಂದಿಗೆ ಎಲ್ಲ ನೋಡಿದೆ ನನ್ನ ಫೋಟೋ. ಆಯ್ತು, ನೋಡಿದೆ ಬಿಡಿ, ಹೇಳಿದೀನಿ. ಮತ್ತೇನು ಅದನ್ನ ಯಾವ್ದು?
ಅಣ್ಣ, ಇದು ಟೈಮ್ ಯಾವಾಗ ಬರ್ತದೆ? ಮುಂದುವಾರ ಅದೇ ಪೂಜೆ ಮಾಡಿಸಿ.
ನೆಕ್ಸ್ಟ್ ವೀಕ್ ಮಾಡೋಣ. ತಹಸೀಲ್ದಾರ್ ಬರ್ಲಿ ತಡಿ, ತಹಸೀಲ್ದಾರ್ ಬಂದಾಗ ಅವ್ರ ಕೈಲಿ ಒಂದು ಅದಾಲತ್ ಮಾಡಿಸ್ತೀನಿ ನಾನು ಇನ್ನೊಂದು ತಿಂಗಳೊಳಗೆ. ಹೊಸ ವರ್ಷಕ್ಕೆ ನಮ್ಮಲ್ಲಿ ಎಷ್ಟು ಪೆಂಡಿಂಗ್ ಇದಾವೆ ಎಲ್ಲ 10 ಸರ್ಕಲ್ ಇದಾವೆ ನಮ್ಮಲ್ಲಿ, 10 BA ಸರ್ಕಲ್ಗಳಿದಾವೆ. ಅಷ್ಟು ಸರ್ಕಲಲ್ಲಿ ಎಷ್ಟೆಷ್ಟು ಪೆಂಡಿಂಗ್ ಇದಾವೆ ಅಂತ ಹಿಡ್ಕೊಂಡು ನಾಳೆ ನಡೆದ್ರಲ್ಲಿ ಎಲ್ರಿಗೂ ಒಂದು ಟಾರ್ಗೆಟ್ ಕೊಡ್ತೀವಿ. ಒಂದು 50-50 ಕೇಸು ಒಂದು ತಿಂಗಳು ಟೈಮ್ ಕೊಡ್ತೀವಿ. ಅಷ್ಟನ್ನು ದಾಖಲೆಗಳು ರೆಡಿ ಮಾಡ್ಕೊಂಡು ಆ ಫಲಾನುಭವಿಗಳನ್ನ ಕರ್ಕೊಂಡು ಬರಬೇಕು. ತಹಸೀಲ್ದಾರ್ ಅಲ್ಲೇ ಸೈನ್ ಹಾಕ್ಬೇಕು. ಆ ಥರ ಮಾಡಿಸ್ತೀನಿ ಸುಮ್ಮನೆ, ಆಯ್ತಾ? ತಹಸೀಲ್ದಾರ್ ಬರ್ಲಿ, ಇನ್ನೊಂದು ಅರ್ಧ ಗಂಟೆ ಬರ್ತಾರೆ.
ದಾರಿಗಳನ್ನೆಲ್ಲ ಓಪನ್ ಮಾಡ್ಸಿರಪ್ಪ.
ಮಾಡಿಸಿದ್ರ ಹಂಗೆ ಗುಡಿಸ್ಲಲ್ಲಿ ಇದೀನಿ ಅಂತಾರೆ. ಮನೆ ಮನೆ ಒಂದು ಹಾಕ್ಬೇಕು. ಯಾವ ಊರು? ಬೆಂಚೆ PDO. ಇದರಲ್ಲಿ ನಿಮ್ಗೆ ಇದರಲ್ಲಿ ಇದನ್ನ ಕೊಟ್ಟವ್ರೇನೋ ಈಗ ಪಿಕಪ್ಸು ಬಂದಿದೆಯಲ್ಲ ಹೊಸದು.
ಹಾಂ ಸರ್, ಹೊಸ ಈಗ ಇವತ್ತು ವಯ ಬಂದಿದೆ ಸರ್.
ಹಾಂ,
ಯಾವ್ಯಾವ ಪ್ಲೇಸ್ ಅಂತ ಎಲ್ಲ ಕೊಟ್ಟಿಲ್ಲ ನಮ್ಗೆ.
ಅಲ್ಲ, ನಮ್ಮ ಪಂಚಾಯತಿಗೆ ಒಂದೊಂದು,
ಟೋಟಲ್ ನಮ್ಗೆ 21 ಕೊಟ್ಟರು ಸರ್. 42 ಪಂಚಾಯತಿಗೆ 21 ಕೊಟ್ಟವ್ರೆ.
ನಮ್ಮ ಪಂಚಾಯತಿ ಕೊಡಿ ಸರ್. 7ಕ್ಕೂ 7 ಪ್ಲೇಸ್ ಐಡೆಂಟಿಫೈ ಆಗಬೇಕು.
ಎಲ್ಲಿಗೆ ಅಂತ ನಾನು
ಯಾವ ಪ್ಲೇಸ್ ಅನ್ನೋದನ್ನ ನಾವು ಇದನ್ನ ಮಾಡಿದ್ಮೇಲೆ ನೀವು ಪ್ರಪೋಸಲ್ ಕೊಡಬೇಕು. ಮತ್ತು ಪ್ರಪೋಸಲ್ ಫಸ್ಟೇ ಕಳಿಸಿ ಅಂತ ಹೇಳೋರು ಅಂತಿರಲ್ಲ, ಎಲ್ಲಿದ್ದು ಕಳಿಸ್ತೀರ?
ಎಸ್ಟಿಮೇಟ್ ಕೊಡಿ ಅಂತ ಕೊಟ್ಟವ್ರೆ.
ಯಾವ್ದ್ರದ್ದು ಯಾವ ವರ್ಕ್ ಎಸ್ಟಿಮೇಟ್ ಕೊಡ್ತೀರಾ?
ಹೇಳಿಲ್ಲ ನಮ್ಗೆ.
ಅದಕ್ಕೆ ಫಸ್ಟು ವರ್ಕ್ ಐಡೆಂಟಿಫಿಕೇಶನ್ ಮಾಡಬೇಕು. ನಮ್ಮಲ್ಲಿ 7 ಪಂಚಾಯತ್ ಇದಾವೆ. 7 ಪಂಚಾಯತಿಗೂ ಒಂದೊಂದಕ್ಕೆ ದಯಮಾಡಿ ಏನಾರು ಅಲೋಕೇಟ್ ಮಾಡೋಕ್ಕಾದ್ರೆ ನೋಡಿ ಹಿಂದೆನೆ. ರೈಟ್ಸ್ ದಯಮಾಡಿ ನೀನೇ ಅಲ್ಲೇ ಹೋಗ್ರಿ. ಗ್ರಾಮ ಸಭೆ, ವಾರ್ಡ್ ಸಭೆ ಅರ್ಜಿ ಹಾಕಿದ್ಯಾವ? ಹಾಕಿದ್ಯಲ್ಲ ಅರ್ಜಿ? ಹಾ, ಹ್ಞೂ, ಹೋಗು ಹೋಗು ಅಂತ ಬಡವರಿದ್ರೆ ಮಾಡ್ರಿ ನೋಡಿ. ಪಾಪ ಅವರೆಲ್ಲ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾವ್ರೆ. ಅಂಥವ್ರಿಗೆ ಫಸ್ಟ್ ಒಂದು ಸೂರು ಮಾಡ್ಕೊಡಲ್ಲ. ಯಾವ್ದಕ್ಕೆ ಹಾಕಿದ್ಯೆ?
ಸರ್, ನೇರ ಸಾಲಕ್ಕೆ ಹಾಕಿದ್ವಿ.
ಯಾವ್ದ್ಯಾವ್ದು?
ಹುಣಸೆಕಟ್ಟೆ ಸರ್, ಚಂದ್ರಮಾಮ ಇದ್ದಾರೆ.
ಚಂದ್ರಮಾಮ ನೋಡ್ತೀನಿ ಬಿಡೆಲ್ಲ ಒಟ್ಟಿಗೆ.
ಖಾತೆ ಸಾಗುವಳಿ ಕೊಟ್ಟಿದ್ದಾರೆ, ಖಾತೆ ಮಾಡೋದು ಬರಲ್ಲ ಅಂತ ಹೇಳ್ತಾರೆ.
ಅರ್ಜಿ ಹಾಕಿದ್ದೀನಿ 25 ಸಾರಿ.
ಬೇಗ ಬೇಗ ಡಿಸ್ಪೋಸ್ ಮಾಡಿ.
ಅವರು ಸೆಕ್ರೆಟರಿ ಕೇಳಿದ್ರೆ ಅರ್ಜಿ ಕೊಡೋಗ್ರಣ ಹಂಗೆ ಹಿಂಗೆ.
ಅದನ್ನ ನಿಮ್ಮ ಎಸ್ಟಿಮೇಟಲ್ಲಿ ಸೇರಿಸ್ಬಿಟ್ಟು ಅದೊಂದು ಸ್ಕೂಲ್ನು ಕಟ್ಸಂಗ್ ಮಾಡ್ಕೊಡ್ತೀರಾ? ಒಳ್ಳೇದು ಒಳ್ಳೇದು. ಕ್ಲೀನಾಗಿ ಆ ಸ್ಕೂಲ್ನ ಅಲ್ಲಿ ಮಕ್ಕಳು ಓದೋದು ಒಂಚೂರು ಅನುಕೂಲ ಮಾಡ್ಕೊಡಿ.
Right right right, okay, thank you thank you. ಲೈನಲ್ಲಿ ನಿಂತವನೇ ನೀವು ಓವರ್ಟೇಕ್ ಮಾಡ್ತೀವಿ. ಏನು ಹೇಳಪ್ಪ?
1 to 5 ಆಗ್ಬೇಕು. 1 to 5 ಇದು ಒಂದು 4-5 ವರ್ಷದಿಂದ ನಾವು ಪ್ರಯತ್ನ ಪಡ್ತಿರೋದು. ಸರ್ವೆ ನಂಬರ್ 71 ಒಡ್ನಳ್ಳಿ. ಇದು ಅರ್ಜಿ ಹಾಕಿರೋದು ಲೇಟು. ಇದೆಲ್ಲ ಹಾಕಿರೋದು ಎಲ್ಲ ಕುಡಿಕೊಂಡಿದ್ದು
1 to 5ಗೆ ಸರ್.
ಅದೇ 1 to 5 ಮೂಲ
sir. ಅದು ಕೊಡಿ, ಹಂಗೆ ಕೊಟ್ಬಿಟ್ರೆ 1 to 5 ಯಾಕೆ ಮಾಡಲ್ಲ ಅಂತ ನಮಗೆ ಮಾಹಿತಿ ಬೇಕು.
ತಡಿ,
ಎಷ್ಟನೇ ಸಾಲಿ ಮಂಜೂರಾಗಿದೆ?
2002, 2003ರಲ್ಲಿ ಆಗಿರೋದು.
ಫೈಲ್ ಇರ್ಬೇಕು ಒರಿಜಿನಲ್.
ಹಾಂ,
ನಿಮ್ದು ಒಂದೇ ಅಲ್ಲ, ಪೂರ್ತಿ ಅದ್ರಾಗ ಮಂಜೂರಾಗಿರೋವೆಲ್ಲ ಕಳಿಸ್ಬೇಕಾಗತ್ತೆ.
ಆ ಸರ್ವೆ ನಂಬರ್ಲಿ ಎಷ್ಟು ಜನ ಇರ್ತಾರಲ್ಲ ಎಲ್ಲರೂ ಕೂಡ ಅರ್ಜಿ ಹಾಕಿ ಎಲ್ಲರೂ ಬರಬೇಕು.
ಇದಾರ ಅವ್ರು ಅಷ್ಟು ಕಳಿಸ್ಬೇಕು.
ಎಲ್ಲರೂ ಬಂದ್ರೆ 1 to 5 ಅಲ್ಲಿ ಎಲ್ಲಾರ್ದು ಸರಿಪಡಿಸ್ಕೊಡ್ತಾರೆ.
ಸರಿ, ಹೌದು. ಒಬ್ಬರೇ ಮಾಡಕ್ ಬರಲ್ಲ.
ಎಷ್ಟಿದೆ ಅದು ಎಕ್ಸ್ಟೆಂಟ್ ಎಷ್ಟಿದೆ?
48 ಜನ ಇದ್ದಾರೆ ಸರ್.
ಅವರೆಲ್ಲರೂ ಬರ್ಬೇಕು, ಎಲ್ಲರೂ ಅರ್ಜಿ ಹಾಕಿ ಕೊಡ್ಬೇಕು.
ಅವರು ಬರಲ್ಲ, ಅವರು ಯಾರು ಬರಲ್ಲ ಸರ್. ಈ ಸದ್ಯಕ್ಕೆ ಮೂವರು ಬರ್ತಾರೆ
ಮೂವರು ಬಂದ್ರು ಮಾಡಕ್
ಸರ್.
ಅವ್ರು ಬರ್ಲು ಚಿಂತಿಲ್ಲ ಸರ್, ಇವ್ರು ಒಬ್ರು.
ಏಕರೂಪ ಪ್ರತಿಷ್ಠೆಗೆ ಇದು ತಂದಿದ್ವಿ AC6 ಇಂದ.
ಈಗ ಅಷ್ಟ್ ಜನದ್ದು ಮೂಲ ಕಡತ ಸರಿ ಇರ್ಬೇಕಂತೆ.
ತಡಿ ತಡಿ, ಇದು ಬಿಟ್ರೆ ಸರ್ ಮಾಡಿ ಮಾಡಿ ಕಳಿಸ್, 1 to 5 ಮಾಡಿ ಕಳಿಸ್ತೇವೆ ಸರ್.
ಬಂದ್ರು ಸಾಕು ಮಾಡ್ತೀವಿ.
ಸುನೀತಾ ಸುನೀತಾ ಸುನೀತಾ
ಕರಿ ಕರಿ.
ಸುನೀತಾ ಸುನೀತಾ
71.
5 ಆಗ್ಬೇಕಂತೆ ಎಲ್ರದ್ದು
ಮೂಲ ಕಡ್ತೈತೆ ನಮ್ಮದು,
ಅದೇ ನೋಡ್ಬೇಕು ಸರ್, ರೆಕಾರ್ಡ್ ನೋಡಿ.
ಒಂಚೂರು ನೋಡಮ್ಮ ಅದು ನೋಡಿ 1 to 5 ಮಾಡಿ.
ನೋಡಿ ಇದ್ರೆ ಇಮಿಡಿಯೇಟ್ next ಇನ್ನು 15 ದಿವಸಕ್ಕೆ ಬರೋ ಅಷ್ಟರಲ್ಲಿ ಅದೆಲ್ಲ ರೆಡಿ ಮಾಡ್ಕೊಂತ ಇರ್ತೇವೆ. ಹಾ,
ಈಗ 1 to 5 ನಿನ್ನ ಮೂಲ ಕಡ್ತ ಸಿಕ್ಕರೆ ನಾನೇ ಬರ್ಕೊಡ್ತೀನಿ. 1 to 5 form ಎಲ್ಲ ತುಂಬಿಕೊಡ್ತೀನಿ, ಬೇಕಾದ್ರೆ ಇದು ಮಾಡಿ. ಮೂಲ ಕಡ್ತ ಐತಂಗೆ ಹುಡುಗ ಬಾ.
ಅದೇ ನೋಡ್ತೀನಿ.
ನೀವು ಫಾಲೋ ಅಪ್ ಮಾಡ್ಕೊಪ್ಪ ಅವ್ರ ಹತ್ರ.
ಫಾರಮ್ ನಂಬರ್ 1
ಅದೇ ಸರ್, ಅವ್ರಿಗೆ ಹೇಳಿದ್ ಹೋಗೋಣ ಹೋಗೋಣ ಅಂತ ಸರ್.
ಬೇಡ, ಮಾಡ್ಕೊಡ್ತೀನಿ ಬಿಡಿ.
ಕನಕ ಪ್ರಸಾದ್.
ಕನಕ ಪ್ರಸಾದ್ ಏನಪ್ಪ ಅದು?
ಕನಕ ಪ್ರಸಾದ್ ಏನ್ ಮಾಡ್ತೀರಿ ನೋಡಿ, 7 ತಿಂಗಳಿಂದ ಕೆಲಸ ಮಾಡ್ಯಾನ ಪಾಪ ಹುಡುಗ, ಮಾಡಿ ಅವನಿಗೆ ಕೆಲಸ ಮಾಡಿಸ್ಕೊಂತ ಇದ್ದೀರಾ. ಆರ್ಡ್ರ್ ಎಲ್ಲ 7 ಕಡೆ ಕೊಟ್ಟೆ ಸರ್.
ರೆಡಿ ಐತೆ ಡಾಕ್ಯುಮೆಂಟ್ಸ್ ರೆಡಿ ಐತೆ.
ಆರ್ಡರ್ ಕಾಪಿ ಕೊಡು.
ಯಾವ ನಿಮ್ಮೂರೇನ? ಇನ್ನೇನು ಸರ್ ಬಂದಾಗ ಎಲ್ಲಿದು?
ರಾಮನಹಳ್ಳಿ.
ಗಾಣದುಣ್ಸೆ. ಗಾಣದುಣ್ಸೆ ಅವ್ರು ಎಲ್ಲೋದ್ರು?
ರಾಮನಹಳ್ಳಿ ಇಲ್ಲೇ ಇದಾರೆ.
ಬಸ್ಸು ಅದೊಂದು ಸರ್, ಭಾನುವಾರ ಏನೋ ಬಸ್ ಬಿಡಲ್ಲಂತೆ, ಅದೊಂದು ಹಾಕ್ಬೇಕು.
ಅಂದ್ರೆ ಅವತ್ತು ತುಮಕೂರಿಗೆ ಓಡಾಡ್ತಾರೆ.
ಕೊಟ್ಟಿದ್ವಲ್ಲ ಸರ್,
ಕಾಲು ಸೌದೋಗ್ಬಿಟ್ಟಾರೆ.
ಮಾಡ್ತೀವಿ ಸರ್. ನೋಡಿ ಸರ್,
ಅವರು ಚಪ್ಪಲಿ ಕೊಡಿಸ್ಬೇಕು ನಾವೀಗ.
ನೋಡಿ ಸರ್, ಕರೆ ಮಾತು ನೋಡಿ ಸರ್, ನೀವು ಹೇಳಿದ್ರು ಮಾಡ್ಸಿದ್ದೀವಿ ಸರ್. ಆಲ್ರೆಡಿ ಒಂದ್ 2-3 ದಿನ ಓಡಾಡಿದೆ.
ಓಕೆ,
ಬಟ್ ಇವ್ರಿಗೆ ಸಂಜೆನೂ ಬೇಕಂತೆ ಸರ್ ಇಲ್ಲಿ. ಹಂಗಾಗಿ ಇದೇ ಫಾರಂ ಕೊಡ್ತೀವಿ, ಇಲ್ಲೂ ಕೂಡಿಸ್ಕೊಡ್ತೀವಿ.
ಅದು ರವಿಕುಮಾರ್ ಹೇಳಿದೆ ಸರ್. ಈಗ ರವಿಕುಮಾರ್ MD
ಅದೊಂದು ಮಾಡಿಸಿ ಸರ್, ಮಕ್ಳಿಗೆ ತೊಂದರೆ. ಹೊಸ ವರ್ಷಕ್ಕೆ ಹೊಸದಾಗಿ ನಿಮ್ಮ ರೂಟ್
ಆದ್ರೂ ಅದ್ರ ಮಧ್ಯದಲ್ಲಿ ಬಂದ್ರು
ಮೊದಲೇ ಬಂದರೂ ಬರ್ಬೋದು, ಸಂತೋಷ.
1ನೇ ತಾರೀಕಿಂದ ಅಂತ ರೆಗ್ಯುಲರ್
ಕೊಡಿ ಸರ್, ದೇವ್ರು ಒಳ್ಳೇದ್ ಮಾಡಿ. ಅದರಿಂದ ನೀವು ಕಲೆಕ್ಷನ್ ಹೋಗ್ಬೇಕು ಜನ.
ಒಂದ್ಸಲ ಬಂದ್ರೆ ಏನಾರ ಬರ್ತಾರಣ್ಣ
ಹೇಳು.
ಸರ್.
ಬಿಡಿ ಬಿಡಿ ಸರ್, ಬಿಡಿ ಸರ್, ಆಯ್ತು ಬಿಡ್ತಾರೆ ಬಾ. ನೆಕ್ಸ್ಟ್ ಅಣ್ಣ ಕೊಡಲ್ಲ ಮೇಡಮ್ ಕೈಲಿ ಕೊಡು.
ಡೆತ್ ಆಗಿದ್ರು. ಅದನ್ನು ಡಿಲೀಟ್ ಮಾಡಿಸಿ ಹೊಸ ಕಾರ್ಡ್ ಕೊಟ್ಟರು. 5 ತಿಂಗಳಾಗೈತೆ. ನಾವೇನೋ ಅರ್ಜಿ ಹಾಕಕ್ಕೆ ಹೋದ್ರೆ ಹಳೆ ಕಾರ್ಡ್ ಅಡ್ರೆಸ್ ಬರುತ್ತೆ ಬಿಟ್ಟರೆ ಹೊಸ ಕಾರ್ಡ್ ಅಡ್ರೆಸ್ ಬರ್ತಾ ಇಲ್ಲ.
ಅಡ್ರೆಸ್ ಏನು ಚೇಂಜ್ ಆಗುತ್ತಾ ಇಲ್ಲ ನೇಮ ಅಲ್ವಾ? ಬೇಗ ನೀವು ಇದರಲ್ಲೇ ತಗೊಂಡು ಓರ್ಲಿ ಇನ್ಸ್ಟ್ರಕ್ಷನ್ಸ್ ತಗೊಂಡು ಏನಾದ್ರು ಮಾಡಿ ಸರ್.
ಈಗ ಸೈನ್ ಹಾಕಿ.
ಗೊತ್ತಾಯ್ತು ಗೊತ್ತಾಯ್ತು, ಹೇಳಿದ್ರು ಹೇಳಿದ್ರು, ಅಧ್ಯಕ್ಷ ಹೇಳಿದ್ರು, ಕೂತ್ಕೊಂಡೆ ಸೈನ್ ಹಾಕೊಟ್ರು ಅಂತ ಹೇಳಿದ್ರು. ಬಟ್ ಓರಲ್ಲಿ ತಗೊಂಡು ನೀವು ಒಂದು ಮಾಡ್ಕೊಡಿ.
ಟ್ಯಾಲಿ ಆಗಲ್ಲ.
ಇವೇನೋ ಕಾಲಮ್ ನಂಬರ್ 3 9 ಟ್ಯಾಲಿ ಆಗ್ತಾ ಇಲ್ಲ ಅಂತ ನೋಡಿ. ಪಕ್ಕದಲ್ಲಿರೋರು ಮಾಡಿ ಗೊಂದಲ ಮಾಡ್ತಾ ಇದ್ದಾನಂತೆ. ಅದೊಂದು ಕರೆಸಿ, ಇಬ್ಬರನ್ನು ಕರೆಸಿ ಸೆಟ್ರೇಟ್ ಮಾಡಿ. ಇಬ್ರಿಗೂ ಒಂದೇ ಕಾನೂನು ಇರಬೇಕು, ಬೇರೆ ಬೇರೆ ಆಗಬಾರ್ದು.
ಸಿವಿಲ್ ಕೋರ್ಟ್ನಾಗ ಆಲ್ರೆಡಿ ಕೇಸ್ ನಡೀತಾ ಇದೆ. ನಡೀತಾ ಇದ್ರು. ಈಗ ತಹಸೀಲ್ದಾರ್ ಕೋರ್ಟ್ನಲ್ಲಿ ಇದ್ವಿ. ತಹಸೀಲ್ದಾರ್ ಹತ್ರ ಮಾತಾಡಿದ್ವಿ ಸರ್. ತಹಸೀಲ್ದಾರ್ ಹತ್ರ ಓಪನ್ ಆಗಿ ಕೇಳಿದ್ವಿ ಸರ್, ಈಗ ನಾವು ಕೆಲಸ ಮಾಡೋದು ಬೇಡ ಅಂತಂದು ನಾವು ಬರ್ಕೊಂಡ್ ಕೊಡ್ತೀವಿ. ಆತಂದ ಪರಿಸ್ಥಿತಿ ಕೊಟ್ರಿ ಅಂದ್ರೆ ಅದು 107 ಆತ ಐದು ಜನ
ನೀವು ಅಡ್ವೊಕೇಟ್ ಕರ್ಕೊಂಡು ಹೋಗಿರ್ಲಿಲ್ವಾ? ಚೆಕ್ ಮಾಡ್ಬಿಟ್ಟು ಅವ್ರ ಪಾಪ ಯಾರಿಗೆ ತೊಂದರೆ ಆಗಿದೆ ಅವ್ರಿಗೆ ನ್ಯಾಯ ಕೊಡ್ಸೋಂಥದ್ದು ಆಗ್ಬೇಕು. ಹಾಂ, ಅದನ್ನೊಂಚೂರು ನೆಕ್ಸ್ಟ್ ವೀಕ್ ಒಳಗೆ ನೀವು ಪ್ಲ್ಯಾನ್ ಮಾಡಿ ಮಾಡಿ. ತಹಸೀಲ್ದಾರ್ ಬರ್ತಾರೆ ಈಗ, ತಹಸೀಲ್ದಾರ್ ಬರ್ತಾರೆ, ಹೇಳ್ತೀವಿ ಈಗ. ಕೋರ್ಟ್ ಮುಗ್
ಈಗ ಬರೀ ಹೋಗಿ ಖಾತೆ ಆಗಿಲ್ಲ ಇದು.
ಏನು ಬಸ್ ಹೇಳ್ಬಿಟ್ಟಿದ್ದಾರೆ ಅಸೆಂಬ್ಲಿ ಐತೆ, ನಿನ್ಗೆ ಹಾಕ್ತೀನಿ ವಾಟ್ಸಪ್. ಮೊನ್ನೆ ಅಸೆಂಬ್ಲಿ.
ಅದನ್ನ ಆದಷ್ಟು ಬೇಗ ನೀವು ಮಾಡ್ಕೊಡ್ಬೇಕು.
ಒಳಗಡೆಗೆ ಡೈರಿ ಪಕ್ಕ
ಪ್ರಪೋಸಲ್ ಮಾಡ್ಲೇ ಇಲ್ಲ.
ಹಾಕ್ಸ್ಕೊಟ್ಬಿಟ್ಟು ಸಾಲದೆ ಬರುತ್ತಂತೆ, ಒಂದು 18 ಲಕ್ಷ ಕೊಡ್ತಾರಂತ ಅವರು. ಮಿಕ್ಕಿದ್ದು ಎಷ್ಟು ಬೇಕು ನಾನು ಹಾಕ್ಕೊಡ್ತೀನಿ, ಬಿಲ್ಡಿಂಗ್ ಮಾಡಿಸ್ಕೊಡ್ತೀನಿ. ಸರ್, ಅದು
ಮತ್ತೆ 5 ಎಕರೆ.
ಸಬ್ ಸ್ಟೇಷನ್ ನಿಂದು ಸರ್ ಅದು.
ದೊಡ್ಡಾಲ್ ತಾಂಡ್ಯ, ದೊಡ್ಡಾಲ್ ಮರ ತಾಂಡ್ಯ.
ಸರ್, ಅದು ಲ್ಯಾಂಡ್ ಆಗಿಲ್ಲ ಸರ್, ಲ್ಯಾಂಡ್ ಫೈನಲ್ ಆಗಿಲ್ಲ ಸರ್. ಈಗ ನಮ್ಗೆ ಅದು 2019ರಲ್ಲಿ
ಲ್ಯಾಂಡ್ ದೊಡ್ಡಾಲ್ ಮರ ತಾಂಡಿದ್ದು ಕೆಇಬಿಗೆ ಲ್ಯಾಂಡು.